ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ. ಕೊಪ್ಪಳ ನಗರದಲ್ಲಿ ನಡೆದ ವಿಶ್ವ ಶಾಂತಿ ದಿನಾಚರಣೆ ಹಾಗೂ ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ 1500ನೇ ಜನ್ಮ ದಿನೋತ್ಸವದ ಕಾರ್ಯಕ್ರಮವು ಧಾರ್ಮಿಕ ಸಹಬಾಳ್ವೆಯ ಹೊಸ ನಿದರ್ಶನವಾಗಿ ಪರಿಣಮಿಸಿದೆ. ಕೊಪ್ಪಳ ನಗರದಲ್ಲಿ ಅಕ್ಟೋಬರ್ 18ರಂದು ನಡೆದ ವಿಶ್ವಶಾಂತಿ ದಿನಾಚರಣೆ ಹಾಗೂ ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ 1500ನೇ ಜನ್ಮ ದಿನೋತ್ಸವದ ಬೃಹತ್ ಜಶ್ನೆ ಮಿಲಾದ್ ಕಾರ್ಯಕ್ರಮದಲ್ಲಿ ಸಾವಿರಾರು ಜನಸಾಗರ ಭಾಗವಹಿಸಿ ಶಾಂತಿ ಮತ್ತು ಸೌಹಾರ್ದತೆಯ ಸಂದೇಶ ನೀಡಿದರು. ಕರ್ನಾಟಕ ವಿಧಾನ ಪರಿಷತ್ ಮುಖ್ಯ ಸಚೇತಕ ಸಲೀಂ ಅಹ್ಮದ್ ಅವರು ನೇತೃತ್ವದಲ್ಲಿ ಹಾಗೂ ನೀಲಂಗ ಶರೀಫ್ ದರ್ಗಾ ಸಜ್ಜಾದೆ ನಶೀನ್ ಹೈದರಾ ಬಾಷಾ ಸಾಹೇಬ್ ಅವರ ಅಧ್ಯಕ್ಷತೆಯಲ್ಲಿ ಈ ಬೃಹತ್ ಸಮಾರಂಭವು ಕೊಪ್ಪಳದ ಪಬ್ಲಿಕ್ ಸ್ಕೂಲ್ ಮೈದಾನದಲ್ಲಿ ನಡೆಯಿತು. ವಿಶ್ವಶಾಂತಿಯ ಸಂದೇಶ ಸಮ್ಮೇಳನವನ್ನ ಹಜ್ರತ್ ಖಾಜಾ ಬಂದೆ ನವಾಜ್ ದರ್ಗಾದ ಸಜ್ಜಾದೆ ನಶೀನ್ ಸೈಯದ್ ಮೊಹಮ್ಮದ್ ಅಲಿ ಅಲ್ ಹುಸೇನಿ ಮತ್ತು ಶರಣಬಸವೇಶ್ವರ ಸಂಸ್ಥಾನದ 9ನೇ ಪೀಠಾಧಿಪತಿ ದೊಡ್ಡಪ್ಪ ಎಸ್ ಅಪ್ಪ ಹಾಗೂ ಇತರ ಗಣ್ಯರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗಣ್ಯರು, ಭಾರತದ ಇತಿಹಾಸದಲ್ಲಿ ಎಲ್ಲ ಧರ್ಮ ಮತ್ತು ಜಾತಿಯ ಜನರು ಅನ್ಯೋನ್ಯವಾಗಿ ಬದುಕಿದ್ದಾರೆ. ನಮ್ಮ ಸಹಬಾಳ್ವೆ ವಿಶ್ವಕ್ಕೆ ಮಾದರಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪ್ರಮುಖರು ಹಜರತ್ ಖಾಜಾ ಬಂದೆ ನವಾಜ್ ದರ್ಗಾದ ಮುಖ್ಯಸ್ಥರು ಮತ್ತು ರಾಜ್ಯ ವಕ್ಫ್ ಮಂಡಳಿಯ ಅಧ್ಯಕ್ಷರಾದ ಹಫೀಜ್ ಸೈಯದ್ ಮೊಹಮ್ಮದ್ ಅಲಿ ಅಲ್ ಹುಸೇನಿ, ಶರಣಬಸವೇಶ್ವರ ಮಠದ ಪೀಠಾಧಿಪತಿ ಚಿರಂಜೀವಿ ದೊಡ್ಡಬಸಪ್ಪ ಅಪ್ಪ, ಶಿರಟ್ಟಿಯ ಫಕೀರೇಶ್ವರ ಮಹಾಸ್ವಾಮಿಗಳು ಹಾಗೂ ಸವಣೂರು ದೊಡ್ಡ ಹುಣಸೆ ಕಲ್ಮಠದ ಚನ್ನಬಸವ ಸ್ವಾಮೀಜಿ, ಸಚಿವರು ಶಿವರಾಜ್ ತಂಗಡಗಿ, ಸಂಸದರು ರಾಜಶೇಖರ್ ಹಿಟ್ನಾಳ್, ಸಚಿವರು ಎಚ್.ಕೆ. ಪಾಟೀಲ್, ಸಚಿವರು ರಹೀಂ ಖಾನ್, ಬಿಕೆ ಹರಿಪ್ರಸಾದ್, ಶಾಸಕರು ರಾಘವೇಂದ್ರ ಹಿಟ್ನಾಳ್, ಜಿಎಸ್ ಪಾಟೀಲ್, ಮಾಜಿ ಸಚಿವರು ಇಕ್ಬಾಲ್ ಅನ್ಸಾರಿ, ಮಾಜಿ ಸಚಿವರು ಉಬೇದುಲ್ಲಾ ಅಜ್ಮಿ, ಹಸನ್ ಸಾಬ್ ದೋತಿಹಾಳ, ಭಾರತ ಕ್ರಿಕೆಟ್ ತಂಡದ ಮಾಜಿ ನಾಯಕ ಮೊಹಮ್ಮದ್ ಅಜರುದ್ದೀನ್, ಮಾಜಿ ಶಾಸಕರು HR Srinath, ST Makandar, KPCC general secretary KM Syed, KPCC coordinator Bashu Sab Khateeb, ನಗರ ಪ್ರಾಧಿಕಾರ ಸದಸ್ಯರು ಕಾಟನ್ ಬಾಷಾ, ಬ್ಲಾಕ್ ಕಾಂಗ್ರೆಸ್ ಸಾದಿಕ್ ಅತ್ತಾರ್, ಶಮೀದ್ ಮುನಿಯರ, ಬಸವರಾಜ್ ಹಿತ್ನಾಳ್, ಅಡ್ವೊಕೇಟ್ ಆಸಿಫ್ ಅಲಿ, ರಾಜ್ಯ ವಕ್ಫ್ ಮಂಡಳಿಯ ಸದಸ್ಯರು ಅಡ್ವೊಕೇಟ್ ಪೀರಾ ಹುಸೇನ್, ಜಿಲ್ಲಾ ವಕ್ಫ್ ಮಂಡಳಿಯ ಅಧ್ಯಕ್ಷರು ಆಸಿಫ್ ಕರ್ಗಿಲಿ, ಅಂಜುಮನ್ ಅಧ್ಯಕ್ಷರು ಹಮೀದ್ ಕೊಪ್ಪದ, ಉತ್ತರ ಕರ್ನಾಟಕ ಅಂಜುಮನ್ ಅಧ್ಯಕ್ಷರು ಮುಫ್ತಿ ನಜೀರ್ ಅಹ್ಮದ್, ಮೌಲಾನಾ ತಾಸೀನ ಸಾಬ, ಗಣ್ಯರು ಮತ್ತು ಧರ್ಮಗುರುಗಳು ಉಪಸ್ಥಿತರಿದ್ದರು. ವಿಶ್ವಶಾಂತಿ, ಸಹಬಾಳ್ವೆ ಮತ್ತು ಮಾನವೀಯತೆ ಎಂಬ ಸಂದೇಶವನ್ನ ಹರಡಿದ ಈ ಕಾರ್ಯಕ್ರಮ ಕೊಪ್ಪಳದ ಇತಿಹಾಸದಲ್ಲಿ ಅಕ್ಷರದ ಅಚ್ಚು ಬರೆದಂತಾಯಿತು. ವಿಶ್ವಶಾಂತಿಯ ಸಂದೇಶದ ಈ ಮಹತ್ವದ ಕಾರ್ಯಕ್ರಮದಿಂದ ಸಮಾಜದಲ್ಲಿ ಸೌಹಾರ್ದತೆಯ ಬಿಂಬ ಮೂಡಿದೆ. ಕೊಪ್ಪಳದಿಂದ ರಶೀದ್ ಅಕ್ಕಿ ಅವರ ವರದಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ತಾಜಾ ಹಾಗೂ ಪ್ರಾಮಾಣಿಕ ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ AAP KI AWAAZ ಸುದ್ದಿವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡಿ.
ಎಲ್ಲ ಧರ್ಮಗುರುಗಳೇ, ಇಲ್ಲಿ ಬಂದಂತ ಎಲ್ಲ ಹಿರಿಯರೇ, ಯುವಕ ಮಿತ್ರರೇ, ಮಾಧ್ಯಮದ ಸ್ನೇಹಿತರೆ, ನಾನು ಹೆಚ್ಚಾಗಿ ಭಾಷಣ ಮಾಡಕ್ಕೆ ಹೋಗೋದಿಲ್ಲ. ಈ ಐತಿಹಾಸಿಕ ಕಾರ್ಯಕ್ರಮ ಯಾವುದೇ ಒಂದು ರಾಜಕೀಯ ದೃಷ್ಟಿಯಿಂದ ಮಾಡಿದಂಥ ಕಾರ್ಯಕ್ರಮ ಅಲ್ಲ. ಪ್ರವಾದಿ ಮೊಹಮ್ಮದ್ ಅವರ ಸಂದೇಶ ಶಾಂತಿ, ನೆಮ್ಮದಿ, ಸಹಬಾಳ್ವೆ. ಈ ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟ ಮಾಡಿ ನಾವು ಹುಟ್ಟಿದ್ದೀವಿ. ವಿಶ್ವ ಶಾಂತಿಯ ದಿನವಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಕೆಲವು ಸಮಾಜಗಳು ಸಮಾಜವನ್ನು ಹೊಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಉತ್ತರ ಕೊಟ್ಟು ಈ ಕಾರ್ಯಕ್ರಮವನ್ನು ನಾವು ಕೊಡ್ತಾ ಇದ್ದೀವಿ. ಯಾರು ಹಲವಾರು ಗುರುಗಳಿಗಾಗಲೇ ಭಾಷಣ ಮಾಡ್ತಾರೆ, ನಾನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಇಂಥ ಕಾರ್ಯಕ್ರಮ ಹೆಚ್ಚು ಹೆಚ್ಚು ಆಗಬೇಕು. ತಮ್ಮ ಸಂಪೂರ್ಣ ಬೆಂಬಲವನ್ನು ನಾವು ಕೋರ್ತಾ, बुजुर्ग नौजवान साथियों को ज़्यादा वक्त नहीं लूंगा। आज़ादी के 75 साल बावजूद आज भी हमें मुसलमानों को शक्की में देखते हैं। मैं कहना चाहता हूँ कि आज़ादी की लड़ाई में महात्मा गांधी के साथ मौलाना अबुल कलाम आजाद कंधे से कंधा मिला के इस मुल्क को आज़ाद करवाया। अपने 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 खून से इस मुल्क की सिंचाया हमने, लेकिन आज भी हमें शक्की में देखते हैं इस मुल्क का ताकतें। उन ताकतों को बोलना चाहूंगा मैं, अगर इस मुल्क मुसलमानों की जरूरत पड़ी तो खुदा की कसम हर एक मुसलमान सर पे कफन बांध के इस मुल्क की हिफाजत करेगा। शहीदों की तरह पेड़ लगेंगे हर बरस में, वतन पे मरने वालों का यही बाकी निशान होगा। मैं ज़्यादा कहते हुए मैं मुबारकबाद देना चाहूँ सारे लोगों को। इतना लोग होने के बावजूद आवा है, काफी लोग अब तकरीर करने वाले हैं। ಹಲವಾರು ಮುಖಂಡರು ವೇದಿಕೆ ಇದ್ದಾರೆ, ಎಲ್ಲ ಭಾಷಣ ಮಾಡಿದ್ದಾರೆ. ಅದರಿಂದ ಹೆಚ್ಚಾಗಿ ಮಾತಾಡದೆ ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ಇಂತಹ ಕಾರ್ಯಕ್ರಮ ಇನ್ನು ಹೆಚ್ಚು ಹೆಚ್ಚು ಆಗಬೇಕು. ಮತ್ತು ಗುಲ್ಬರ್ಗ ಸಜ್ಜಾದವರು, ನಮ್ಮ ಫಕೀರೇಶ್ವರ ಸ್ವಾಮಿಗಳು, ಸವಣೂರು ಸ್ವಾಮಿಗಳು, ಗುಲ್ಬರ್ಗ ಸ್ವಾಮಿಗಳು, ಹಾಗೆ ಎಲ್ಲ ನಮ್ಮ ವೇದಿಕೆಯಲ್ಲಿ ಎಲ್ಲ ಧರ್ಮಗಳು ಕೂತಿದ್ದಾರೆ. ಇದೊಂದು ಸಂಗಮ, ಇದೇ ಒಂದು ಶಾಂತಿ, ನೆಮ್ಮದಿ, ಸಹಬಾಳ್ವೆಯಿಂದ ಬಾಳಕ್ಕೆ ಈ ನದಿಯ ನಮ್ಮ ಸಂಸ್ಕೃತಿ, ಇದೇ ನಮ್ಮ ಆಚಾರ, ಇದೇ ನಮ್ಮ ವಿಚಾರ ಅಂತ ಮಾತನ್ನು ಹೇಳ್ತಾ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ, ಅಸ್ಸಲಾಂ ಅಲೈಕುಂ.
ಮನಸ್ಸುಗಳ ಕಲ್ಯಾಣವನ್ನ ಮಾಡಿದ್ದಾರೆ. ಅಂತಹ ಮಹಾತ್ಮರ ಸಾಲಿನಲ್ಲಿ ನಿಲ್ಲುವಂತವರು ಯಾರು ಅಂತಂದ್ರೆ ಮಹಮ್ಮದ್ ಪೈಗಂಬರರು ಎನ್ನುವಂಥದ್ದನ್ನು ನಾವೆಲ್ಲ ನೆನಪಿನಲ್ಲಿ ಇಟ್ಕೊಳ್ಬೇಕಾಗ್ತದೆ. ನಮ್ಮ ದಾರಿಗೆ ಕಲ್ಲು ಹಾಕಿದರೆ ಅವರ ದಾರಿಗೆ ಹೂವ ಹಾಕೋಣ, ನಮ್ಮ ಬೆನ್ನಿಗೆ ಚೂರಿ ಹಾಕಿದರೆ ಅವರ ಕೊರಳಿಗೆ ಹಾರ ಹಾಕೋಣ. ದ್ವೇಷದಿಂದ ಎಲ್ಲರನ್ನೂ ಕಳೆದುಕೊಳ್ಳುವುದಕ್ಕಿಂತ ಪ್ರೀತಿಯಿಂದ ಎಲ್ಲರನ್ನೂ ಪಡೆದುಕೊಳ್ಳೋಣ ಎನ್ನುವ ಸಂದೇಶವನ್ನು ಕೊಟ್ಟಿರುವಂತಹ ಪುಣ್ಯಾತ್ಮರು ಯಾರು ಅಂತಂದ್ರೆ ಮಹಮ್ಮದ್ ಪೈಗಂಬರರು.
ನೀನು ದರ್ಗಾ ಅಂದ್ರೆ ಬಹಳ ದೊಡ್ಡ ಪರಂಪರೆಯ ಪೀಠ ಅದು. ಇವತ್ತು ದೊಡ್ಡ ಬಸಪ್ಪ ಅಪ್ಪ ಅವರ ಮತ್ತು ಪೀಠ ಮತ್ತು ಬಂದೇ ನವಾಜ್ ದರ್ಗಾದ ಪೀಠ ಇವತ್ತು ನಮ್ಮ ಇಡೀ ನಮ್ಮ ರಾಷ್ಟ್ರದಲ್ಲಿ, ನಮ್ಮ ರಾಜ್ಯದಲ್ಲಿ ಒಂದು ಭಾವೈಕ್ಯತ ಸಂಕೇತವಾಗಿ ಇವತ್ತು ಬಂದಿದ್ದಾವೆ ಅನ್ನೋ ಮಾತು ಇಲ್ಲಿ ಹೇಳಕ್ಕೆ ಬಹಳ ಸಂತೋಷ ಅನ್ನಿಸ್ತಾ ಇದೆ.
ಪೈಗಂಬರ್ ಅಂತ ತಿಳ್ಕೊಂಡು ಏನಿಲ್ಲ, ಎಲ್ಲ ವ್ಯವಸ್ಥೆಯೇ. ತಾವು ದಯಮಾಡಿ ಈ ಕಾರ್ಯಕ್ರಮವನ್ನು ಗುರುಗಳು ಬಂದ ಮೇಲೆ ಅನೇಕ ವಿಚಾರಗಳನ್ನು ಮಾತನಾಡ್ತಾರೆ. ನಾವು ನೀವು ಕೇಳಿ ಸಂತೋಷಪಟ್ಟು ಪೈಗಂಬರ ಆದೇಶಗಳನ್ನ ಪಾಲನೆ ಮಾಡೋಣ ಅಂತಕ್ಕಂಥ ಮಾತನ್ನ ನಿಮಗೆಲ್ಲ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ಇವತ್ತು ಎಲ್ಲ ಸಮಾಜದ ಬಂಧುಗಳು ಇವತ್ತು ವಿಶ್ವಶಾಂತಿ ಸಭೆಗೆ ಆಗಮಿಸಿದ್ದೀರಿ. ಇವತ್ತು ನಿಜವಾಗ್ಲೂ ಕೂಡ ಅನೇಕ ಜನರು, ಇಲ್ಲಿ ಹೆಚ್ಚು ಜನರು ಮಾತಾಡ್ತಕ್ಕಂಥದ್ರು ಇದ್ದಾರೆ. ಜೀವನದಲ್ಲಿ ಹಂಚಿಕೊಳ್ಳೋದ್ರ ಮೂಲಕ ಇವತ್ತು ನಮ್ಮ ಜೀವನದ ಒಳ್ಳೆ ಮೌಲ್ಯಗಳನ್ನ, ಮಾನವ ಮೌಲ್ಯಗಳನ್ನ ಅಳವಡಿಸಿಕೊಂಡು ಮುಂದಿನ ದಿನಗಳಲ್ಲಿ ನಡೆಯುವಂತ ಕೆಲಸವನ್ನ ಮಾಡೋಣ ಅಂತ.
ಕಾರ್ಯಕ್ರಮದ ವಿಶೇಷತೆ ಮೊಹಮ್ಮದ್ ಪೈಗಂಬರ್ ಅವರ 1500ನೇ ಜನ್ಮದಿನವನ್ನು ಆಚರಣೆ ಮಾಡತಕ್ಕಂಥ ಸಂದರ್ಭದಲ್ಲಿ ನಾವು ಏನು ಉದ್ದೇಶವನ್ನು ಇಟ್ಕೊಂಡಿದ್ದೇವೆ, ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ? ಇಲ್ಲಿ ಮೆರವಣಿಗೆ ಮಾಡೋದಕ್ಕೆ ಕೂಡಿಲ್ಲ, ಕವ್ವಾಲಿ ಹಾಕಿಸೋದಕ್ಕೆ ಕೂಡಿಲ್ಲ. ಇಲ್ಲಿ ವಿಶ್ವಕ್ಕೆ ಶಾಂತಿ ಸಿಗಬೇಕು.
हुजूर अकरम सल्लल्लाहु अलैहि वसल्लम का खुद जो पैगाम रहा है, जो हमारा दीन आया है, वो दीन ही जो है सलामती का दीन, इस्लाम के मानी ही सलामती। तो इस हमारे दीन के एतबार से ये एक दावत जो सार हमको दिए थे यहाँ के कोप्पल के रहने वाले इंतज़ामिया कमेटी और आप लोग सब अतराफ़ के स्वामी जी और गुलबर्गा के अप्पा जी, सारे लोग आए थे और बड़ी खुशी का इजहार किया। और साथ ही ये कौमी एकजहती का एक सबूत है हिंदुस्तान में जो अरसे दराज से चला आ रहा है। और इससे साबित ये भी होता है कि चाहे फ़िरक़े परस्त कौमें कुछ भी कर ले, कह ले, परेशानियां फैलाने की कोशिश करे, लेकिन इसका असर थोड़ी देर तक होगा। लेकिन जब ये वापस हम सब मिल जुल के बैठेंगे तो ये सारी हमारी जो एक दूसरे के लिए मोहब्बत है वो वापस जाएगी इंशाअल्लाह।
साहब, आप जब से सदर बने हैं तब से कई मंच में देखा जा रहा है कि हर मज़हब के लोग जुड़ रहे हैं, एक सूफ़ी संत के कई प्रोग्राम देखे जा रहे हैं। तो ये उत्तर कर्नाटक में दूसरा प्रोग्राम है, तो आगे और भी कहाँ प्रोग्राम होने वाले हैं?
पता नहीं, लोग जहाँ शायद बुलाएंगे, जहाँ से पैगाम आएगा, इंशाअल्लाह मैं ज़रूर जाऊँगा, क्योंकि सूफ़िया इकराम का जिस तरीके से मैंने कहा कि ये हुज़ूर अकरम सल्लल्लाहु अलैहि वसल्लम का पैगाम अमन है, उसी पैगाम अमन को सूफ़िया इकराम ने आगे बढ़ाया है। हिंदुस्तान में जो कौमी यकजहती फैली है मुसलमानों के ज़रिए और सारे दूसरे मज़ाहिब के ज़रिए, सूफ़ी संतों के ज़रिए ही फैली है और उसी को आगे बढ़ाते हुए, चूँकि मेरा ताल्लुक़ भी ख्वाजा गेसुदराज़ से है, तो मेरा काम भी वही है कि सबको जोड़े रखना है और उसी कोशिश में लगे हैं।